ಎಲ್ಲರಿಗೂ ನಮಸ್ಕಾರ. ನಾನು ರಾಧಿಕಾ ಪ್ರಕಾಶ್ ಅಂತ, ಭೋಗಾದಿ ಬ್ಯಾಂಕ್ ಕಾಲೋನಿ ನಿವಾಸಿ. ಇವತ್ತು Da. Ra. Bendre ಅವ್ರದ್ದು ಒಂದು ನಾಡಗೀತೆ ಹಾಡ್ತಾ ಇದ್ದೀನಿ. ಇದಕ್ಕೆ HK Narayana ಸಂಗೀತ ಕೊಟ್ಟಿದ್ದಾರೆ. ನನ್ನದು ಈ ಕನ್ನಡ ನಾಡು, ನನ್ನದು ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು ನನ್ನದು. ಅವರಿವರದೆಂದು ಎಂದು ಎನ್ನದು, ಅದು ನನ್ನದೆಂದು ಹಾಗೆ ನಿನ್ನದು. ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು ನನ್ನದು. ಸರ್ವಾರ್ಥ ಸಿದ್ಧಿ ಕೇವಲದ ಬುದ್ಧಿ ಅಂತರ್ಯ ಶುದ್ಧಿ ಮೈಗೋ ಮುಟ್ಟಿದೆ. ಸರ್ವಾರ್ಥ ಸಿದ್ಧಿ ಕೇವಲದ ಬುದ್ಧಿ ಅಂತರ್ಯ ಶುದ್ಧಿ ಮೈಗೋ ಮುಟ್ಟಿದೆ. ದಿಟವಾದ ನಿಖರ ತಪವಾಗಿ ಪ್ರಖರ ಕೈಲಾಸ ಶಿಖರವನ್ನು ಮೆಟ್ಟಿದೆ. ದಿಟವಾದ ನಿಖರ ತಪವಾಗಿ ಪ್ರಖರ ಕೈಲಾಸ ಶಿಖರವನ್ನು ಮೆಟ್ಟಿದೆ. ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು ನನ್ನದು. ರಸದೊಳಗೆ ರಸವು ಹಲ ಬಣ್ಣ ಹೊಸವು ಬೀಜವನೆ ತುಷವು ತಾಯಾಗಿ ಕಾಯ್ದಿದೆ. ರಸದೊಳಗೆ ರಸವು ಹಲ ಬಣ್ಣ ಹೊಸವು ಬೀಜವನೆ ತುಷವು ತಾಯಾಗಿ ಕಾಯ್ದಿದೆ. ಆತ್ರೇಯ ನೇತ್ರ ಚಾತುರ್ಯ ಸೂತ್ರ ಘಟಪಟದ ಗಾತ್ರ ಹೊಳೆ ಸುಳಿಯ ನೈದಿರೆ. ಆತ್ರೇಯ ನೇತ್ರ ಚಾತುರ್ಯ ಸೂತ್ರ ಘಟಪಟದ ಗಾತ್ರ ಹೊಳೆ ಸುಳಿಯ ನೈದಿರೆ. ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು ನನ್ನದು. ಇಂದಂದಿನದಲ್ಲಿ ಹಾಡು ನಾಡಿದೆ ನಾ ಕನ್ನಡ ನಾಡು. ಇಂದಂದಿನದಲ್ಲಿ ಹಾಡು ನಾಡಿದೆ ನಾ ಕನ್ನಡ ನಾಡು. ಆ ಕನ್ನಡ ನಾಡು ನನ್ನದು, ನನ್ನದು ಈ ಕನ್ನಡ ನಾಡು. ಆ ಕನ್ನಡ ನಾಡು ನನ್ನದು, ನನ್ನದು ಈ ಕನ್ನಡ ನಾಡು. ನನ್ನದು ಈ ಕನ್ನಡ ನಾಡು, ನನ್ನದು ಈ ಕನ್ನಡ ನಾಡು ನನ್ನದು ಈ ಕನ್ನಡ ನಾಡು ನನ್ನದು, ಅವರಿವರದೆಂದು ಎಂದು ಎನ್ನದು, ಅದು ನನ್ನದೆಂದು ಹಾಗೆ ನಿನ್ನದು. ನಮ್ಮದು ಈ ಕನ್ನಡ ನಾಡು, ನಮ್ಮದು ಈ ಕನ್ನಡ ನಾಡು, ನಮ್ಮದು ಈ ಕನ್ನಡ ನಾಡು, ನಮ್ಮದು ಈ ಕನ್ನಡ ನಾಡು ನಮ್ಮದು. Thank you.